ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗಿನ ತಿಂಡಿಗೆ ನಾನು ರಾಗಿ ರೊಟ್ಟಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ. ಈ ರಾಗಿ ರೊಟ್ಟಿಗೆ ರಾಗಿ ಮತ್ತು ಜೀರಿಗೆ ಸ್ವಲ್ಪ, ಸ್ವಲ್ಪ ಕಾಯಿ ತುರಿ, ಈರುಳ್ಳಿ ಮತ್ತು ಸೊಪ್ಪುಗಳನ್ನು ಸುಧಾ ಹಾಕ್ಕೋಬೋದು. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಇದನ್ನು ಸಣ್ಣದಾಗಿ ಹಚ್ಕೊಂಡು ಸುಧನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಈರುಳ್ಳಿ ಮಾತ್ರ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಬೆಲ್ಲ ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಂತರ ನನ್ನ ಮಗ ಬಂದಿದ್ದ. ಏನೋ ಕೇಕ್ ಮಾಡ್ತೀನಿ ಅಮ್ಮ ಅಂತ ಅಂದ. ಹ್ಞೂ ಸರಿ ಮಾಡಪ್ಪ ಅಂತ ಅಂದೆ. ಕೇಕ್ ಮಾಡ್ತಾ ಇದ್ದ ಅವನು. ಬ್ರೆಡ್ಡು ಅವನೇ ಹೋಗಿ ತಕ್ಷಣ ಬ್ರೆಡ್ ತೊಗೊಂಡು ಬಂದ. ಬ್ರೆಡ್ಡಲ್ಲಿ ಕೇಕ್ ಮಾಡ್ತೀನಿ ಅಂತ ಅಂದ. ಮೈದಾ ಹಿಟ್ಟಲ್ಲಲ್ವೇನೋ ಮಾಡೋದು ಅಂತ ಅಂದೆ. ಇಲ್ಲ, ಬ್ರೆಡ್ಡಲ್ಲಿ ಮಾಡ್ತೀನಿ ನಾನು ಅಂದ್ಬಿಟ್ಟು ಅವನೇ ಬ್ರೆಡ್ಡಲ್ಲಿ ಕೇಕ್ ಮಾಡ್ತಾ ಇದ್ದ. ನಾನು ಈ ರೆಸಿಪಿ ಅಂತೂ ಹೇಳೋದಿಲ್ಲ, ಯಾಕಂದರೆ ನೀವು ಟ್ರೈ ಮಾಡೋದಕ್ಕೂ ಹೋಗಬೇಡಿ. ನಾನು ಇದೇ ಫಸ್ಟು ಕೇಕನ್ನ, ನಾನು ಮಾಡೇ ಇಲ್ಲ ಕೇಕ್ನ. ಹಾಗಾಗಿ ನನ್ನ ಮಗ ಮಾಡ್ತೀನಿ ಅಂತ ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು ನಾನು ಕಾಯ್ತಾ ಇದ್ದೆ ಒಟ್ಟಿನಲ್ಲಿ. ನೋಡೋದ ನೆಕ್ಸ್ಟ್ ಟೈಮು ಕೇಕು ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಅಂದವ್ರೆ. ಅದರಲ್ಲಿ ಮಾಡಿ ನೋಡ್ತೀನಿ ಹೇಗೆ ಬರುತ್ತೆ ಅಂತ. ಇವತ್ತು ನನ್ನ ಮಗ ಕೇಕ್ ಮಾಡ್ತಾಯಿದ್ದ. ಹಾಗೆ ಒಂದು ಝಲಕ್ ನೋಡ್ಕೊಂಡು ಬನ್ನಿ. ಮುಂದೆ ನಾನು ವಾಯ್ಸ್ ಕೊಡೋದಿಲ್ಲ, ಅಲ್ಲಿ ಅಡುಗೆ ಮಾಡ್ತಾನೆ ವಾಯ್ಸ್ ಕೊಟ್ಟಿದ್ದೀನಿ. ಹೇಗೆ ಬಂದಿದೆ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ವಾಯ್ಸ್ ನೀಟಾಗಿ ಬಂದಿದೆಯಾ ಏನು ಅಂತ. ಕೇಕ್ದು ಬೌಲು ಏನಂತಾರೆ ಅದು ಪಾತ್ರೆ, ಅದನ್ನು ಹೊಸ ತೊಗೊಂಡು ಬಂದಿದ್ದೆ. ಅದನ್ನು ನೋಡಿದ್ನೆಲ್ಲ ಕೇಕ್ ಮಾಡ್ತೀನಿ ಅಮ್ಮ ಅಂದ. ಗೊತ್ತೇನೋ ನಿನಗೆ ಅಂತ ಅಂದೆ. ಗೊತ್ತು ಅಮ್ಮ, ಮಾಡ್ತೀನಿ ನಾನು ಅಂತ ಅಂದ. ಸರಿ ಆಯಿತು ಮಾಡು ಅಂದ್ಬಿಟ್ಟು ಹೊರಗಡೆ ಯಾರೋ ಬಂದರು ಅಂದ್ಬಿಟ್ಟು ನಾನು ಮಾತಾಡ್ತಾ ಕೂತ್ಬಿಟ್ಟೆ. ಆಗೂ ಕರೆದ್ಬಿಟ್ಟು ನೀರು ಹಾಕ್ಲಾ ಉಪ್ಪು ಹಾಕ್ಲಾ ಅಂತ ಅಂದ. ನಾನು ಉಪ್ಪು ಹಾಕು ಅಂತ ಅಂದೆ. ಇಲ್ಲ, ನೀರಲ್ಲೂ ಹಾಕ್ಬಿಟ್ಟು ಇಡ್ಲಿ ಥರ ಬೇಯಿಸ್ತಾರೆ ಅಂತ. ಬೇಡ ಉಪ್ಪು ಹಾಕ್ತಾರೆ ಅಂದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ನಾನು ಹೊರಗಡೆ ಹೋದೆ. ಆನಂತರ ಈಗ ನೋಡ್ಕೊಳ್ಳಿ.
ನನ್ನ ಮಗ ಮಾಡಿರೋ ಕೇಕು ಹೇಗಿದೆ ಅಂತ ಗೊತ್ತಿಲ್ಲ.
ಮಿಸ್ಟೇಕ್ ನಮ್ಮ ಅಮ್ಮಂದು.
ಮಿಸ್ಟೇಕ್ ನನ್ನ ಮಗಂದೇನೆ. ಆ ಕೆಳಗಡೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೈದಾ ಹಿಟ್ಟು ಉದುರಿಸ್ಬೇಕಾಗಿತ್ತು, ಅದು ಕೆಳಗಡೆ ಅಂಟಲ್ಲ ಅಂತ. ನಾನು ಯಾರೋ ಬಂದರು ಅಂದ್ಬಿಟ್ಟು ಮಾತಾಡೋದಕ್ಕೆ ಹೋದರೆ ಡೈರೆಕ್ಟು ಹಾಕ್ಬಿಟ್ಟವನೆ.
ತಿಕ್ಕ ತಿಕ್ಕ.
ಅದು ಹೇಗೆ ಬಂದಿದೆಯೋ ಗೊತ್ತಿಲ್ಲ. ಈಗ ಈಗ ದಬಾಕ್ದಾಗ ಅದು ನೀಟಾಗಿ ಬರುತ್ತೋ ಏನೋ ಗೊತ್ತಿಲ್ಲ. ಅದನ್ನು ದಬಾಕ್ತಾವನೆ. ಕುಟ್ಟು ಕುಟ್ಟು ಕುಟ್ಟು.
ಕೆಳಗಡೆ ಪ್ಲೇಟ್ ಹೊಡೆದೋಗ್ಬಿಟ್ಟದು, ಅದು ಪಿಂಗಾಣಿದು. ಸಾಕು ಚಿನ್ನ, ಬಂತ? ಆದರೆ ರಸ ಮಾತ್ರ ಬರ್ತಿದೆ, ಕೇಕ್ ಬರ್ತಿಲ್ಲ. ಚಿನ್ನ ಒಡೆದೋಗುತ್ತೆ ಇದ್ರದ್ದು ತಗೋ ಚಿನ್ನ. ಅದು ಪಿಂಗಾಣಿದು ಒಡೆದೋಗುತ್ತೆ, ಇದು ತಗಪ್ಪ.
ಉಳಿ ಹೊಡಿತೈತೆ.
ಎಷ್ಟು ಕುಟ್ಟು ಕೇಕ್ ಬರ್ತಾ ಇಲ್ಲ. ಇಲ್ಲೇ ಇಟ್ಕೋ. ಈ ಜನ್ಮಕ್ಕೆ ಕೇಕ್ ಮಾಡಬಾರ್ದು, ಆ ರೀತಿ ಆಗೋಯ್ತು. ಹೊಸಾದು ಕೇಕ್ದು ಏನಂತಾರೆ ಇದು, ಪಾತ್ರೆ ಬೇರೆ ತಗೊಂಡು ಬಂದೆ. ಫಸ್ಟ್ ಫಸ್ಟ್ ಕೇಕು ಈ ರೀತಿ ಆಯಿತು. ಚಿನ್ನ ಹಂಗೆ ಎತ್ಕೊಂಡು ತಿಂದ್ಬಿಡಾಯ್ತು.
ಕೋಲ್ಡು.
ಈಗ ಇನ್ನೊಂದು ಸ್ವಲ್ಪ ಟಪ್ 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 ಟಪ್, ಮುಗೀತು ಕೇಕ್ ಕತೆ. ಮುಗೀತು ಮುಗೀತು. ಬರ್ತಾ ಇಲ್ಲ, ಬರ್ತಾ? ಫೈನಲಿ ಬಂತು ಕೇಕು. ಕೇಕ್ ಅವಸ್ಥೆ ನೋಡಿ, ಅದ್ರ ಪಾತ್ರೆ ಕೆಳಗಡೆ ಅವಸ್ಥೆ ನೋಡಿ ಹೇಗಾಗಿದೆ ಅಂತ. ನಾನೊಂದು 5 ನಿಮಿಷ ಯಾರೋ ಬಂದರು ಅಂತ ಮಾತಾಡೋದಕ್ಕೆ ಹೋದರೆ ಕೆಳಗಡೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಮೈದಾ ಹಿಟ್ಟು ಉದುರಿಸ್ಬಿಟ್ಟು ಆಮೇಲೆ ಇದನ್ನು ಹಾಕ್ಬೇಕಾಯ್ತು, ಅಂಟುತ್ತಾ ಇರಲಿಲ್ಲ, ಅವನಿಗೆ ಗೊತ್ತಾಗಿಲ್ಲ.
ಇದನ್ನು ಫ್ರಿಡ್ಜಲ್ಲಿ ಇಡಿ, ಚೆನ್ನಾಗಿದೆ. ಇದು ಸೂಪರಾಗಿದೆ. ಇದು ಮಾತ್ರ ಸ್ವಲ್ಪ ಕಹಿಯಾಗಿದೆ.
ಕಹಿ ಏನಕ್ಕೆ ಬಂತು ಅಂತ ನಿಮ್ಗೇನು ಕ್ಲೋಸ್ ಮಾಡ್ತಾ ಇದನ್ನು ತಿನ್ಕೋ.
ಇದು ಚೆನ್ನಾಗಿದೆ ಕಣಮ್ಮ, ಇದು ಚೆನ್ನಾಗಿಲ್ಲ.
ಇವತ್ತಿನ ವ್ಲಾಗ್ ಇಷ್ಟ ಆಯಿತಾ? ಕೇಕಂತೂ ಇಷ್ಟ ಆಯಿತಾ ಅಂತಲೂ ಹೇಳೋದಿಲ್ಲ, ಅಥವಾ ಟ್ರೈ ಮಾಡಿ ಅಂತಲೂ ನಾನು ಹೇಳೋದಿಲ್ಲ. ಇವತ್ತಿನ ಅವಸ್ಥೆ ಕೇಕ್ದು ಮಾಡೋ ಅವಸ್ಥೆ ಈ ರೀತಿ ಇತ್ತು. ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾವಾಗಲೂ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. Thank you.